ಕೊಪ್ಪಳ ತಾಲೂಕಿನ ಇಟ್ನಾಳ ಮಾರ್ಗವಾಗಿ ಬರುವ ರಾಜ್ಯಹೆದ್ದಾರಿಯಲ್ಲಿಬರುವಅಕ್ರಮವಾಗಿಟೋಲ್ ಗೇಟ್ ಹಾಕಿರುವುದನ್ನು ಕಡತಗೊಳಿಸಿ ಈ ಅಕ್ರಮ ಟೋಲ್ ಗೇಟ್ ವಿರುದ್ಧ ಹಲವಾರು ಬಾರಿ ಮಾನ್ಯ ಶಾಸಕರು, ಮಾನ್ಯ ಸಂಸದರು, ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗುತ್ತಿಲ್ಲ. ಸುಪ್ರೀಂ ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಲಾಗಿದೆ. ಒಂದು ಟೋಲ್ ಗೇಟ್ನಿಂದ ಮತ್ತೊಂದು ಟೋಲ್ ಗೇಟ್ಗೆ ಕನಿಷ್ಠ 60 ಕಿಲೋಮೀಟರ್ ಅಂತರ ಇರಬೇಕೆಂಬ ನಿಯಮ ಇದ್ದರೂ ಇಟ್ನಾಳ್ ಟೋಲ್ ಗೇಟ್ ಕೇವಲ 2-3 ಕಿಲೋಮೀಟರ್ನಲ್ಲಿ 2 ಟೋಲ್ ಗೇಟ್ ಹಾಕಲಾಗಿದೆ. ವಾಹನ ದಟ್ಟಣೆ ಇರುವ ಈ ಟೋಲ್ ಗೇಟ್ ಜನರನ್ನು ಹಾಗೂ ವಾಹನ ಮಾಲೀಕರನ್ನ ಲೂಟಿ ಮಾಡಿ ಹಗಲು ದರೋಡೆ ಮಾಡುತ್ತಿದೆ. ಇಂತಹ ಅಕ್ರಮ ಟೋಲ್ ಗೇಟ್ ಕೂಡಲೇ ತೆರವುಗೊಳಿಸಿ ಹೊಟ್ಟೆಪಾಡಿಗಾಗಿ ದುಡಿಯುತ್ತಿರುವ ಲಾರಿ ಟಿಪ್ಪರ್ ಮಾಲೀಕರಿಗೆ ಹಾಗೂ ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಮಾನ್ಯ ಕೊಪ್ಪಳ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿ ಅವರಿಗೆ ಲಾರಿ ಟಿಪ್ಪರ್ ಡ್ರೈವರ್ ಲಾರಿ ಮಾಲೀಕರ ಸಂಘದಿಂದ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಟಿಪ್ಪರ್ ಲಾರಿ ಮಾಲೀಕರ ಸಂಘದ ಜಿಲ್ಲಾಧ್ಯಕ್ಷರಾದ ಅಬ್ದುಲ್ ವಾಹಿದ್ ಗಿಣಿಗೇರ, ನಾಗರಿಕ ಹೋರಾಟ ಸಮಿತಿ ಮುಖಂಡರಾದ ಮಂಗೇಶ್ ರಾಥೋಡ್, ಮಾಂತೇಶ್ ಬರ್ಕ್ಯಾರ್, ಮಂಜಣ್ಣ ಬೂದಗುಂಪ, ಮಹೇಶ್ ಬಡಿಗೇರ್, ಫಯಾಜ್, ಈರೇಶ್ ಹಿರೇಮಠ್, ಶಹಾಪುರ್ ರಾಜಣ್ಣ ನಾಲ್ವರ್, ಅಮರೇಶ್ ಹೂಗಾರ್, ಬಸವರಾಜ್ ಕನಕಪುರ ತಾಂಡ, ಸುರೇಶ್ ಕೊಪ್ಪಳ್ ಮುಂತಾದವರು ಭಾಗವಹಿಸಿದರು.
ಟೋಲ್ಗೇಟಿನ ಬಗ್ಗೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಅದಕ್ಕೆ ನಮ್ಮ ಈ ಒಂದು ಮನವಿಗೆ ನಮ್ಮ ಜಿಲ್ಲಾಧಿಕಾರಿಗಳು ಮನವಿ ತಗೊಂಡು ನಮಗೆ ಮುಂದಿನ ನಿರ್ಮಾಣದಲ್ಲಿ ಒಂದು ಈ ಟೋಲ್ಗೇಟಿನ ಅಜ್ಞಾನಿಕವಾಗಿ ಆ ಒಂದು ಟೋಲು ಇದೆ. ಅದಕ್ಕೆ ದಯಮಾಡಿ ಆ ಟೋಲ್ಗೇಟನ್ನು ಕಿತ್ತಾಕಬೇಕು. ಯಾಕಂದರೆ 60 ಕಿಲೋಮೀಟ್ರ್ ಒಳಗೆ ಒಂದೇ ಟೋಲ್ ಇರಬೇಕಂತೇಳಿ ಕೇಂದ್ರ ಸರ್ಕಾರವನ್ನು ಆದೇಶ ಆಗಿದೆ. ಅದೇ ರೀತಿಯಾಗಿ ಅಂಥದ್ರಲ್ಲಿ ಮೂರು ಮೂರು ಟೋಲ್ಗೇಟ್ ಇದ್ದಾವೆ. ಅದಕ್ಕೆ ಇಟ್ನಾಳ್ ಟೋಲ್ಗೇಟು ಇಲ್ಲಿಗಲ್ಲಿದೆ. ಅದಕ್ಕೆ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಕ್ಕೆ ಬಂದಿದ್ದೀವಿ. ಅದಕ್ಕೆ ಎಲ್ಲರೂ ತಾವು ಅಧಿಕಾರಿಗಳು ನಮಗೆ ಸಹಕರಿಸಬೇಕು. ಆ ಒಂದು ಹೋರಾಟದಲ್ಲಿ ಯಶಸ್ವಿ ಕೊಡಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ. ನಮಸ್ಕಾರ.
ಗೊಳಿಸ್ಬೇಕಂತೇಳಿ ನಾವು ಒಂದು ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಆಲ್ರೆಡಿ ಕೇಂದ್ರ ಸರ್ಕಾರದಿಂದ ಆದೇಶ ಆಗಿದೆ, ಇಟ್ನಾಳ್ 60 ಕಿಲೋಮೀಟರ್ನಲ್ಲಿ ಒಂದು ಟೋಲ್ಗೇಟ್ ಇರ್ಬೇಕಂತೇಳಿ ಕೇಂದ್ರ ಸರ್ಕಾರದಿಂದ ಆದೇಶ ಆಗಿದೆ. ಹಾಗಾಗಿ ನಾವು ಇವತ್ತು ಸಚಿವರಾದ ಸನ್ಮಾನ್ಯ ಶಿವರಾಜ್ ತಂಗಡಗಿ ಸಾಹೇಬ್ರಿಗೆ ಕೂಡ ಮನವಿನೂ ಕೊಟ್ಟಿದ್ದೀವಿ ಮತ್ತು ಈಗ ಬಂದು ಜಿಲ್ಲಾಧಿಕಾರಿ ಸಾಹೇಬ್ರಿಗೆ ಮನವಿನೂ ಕೊಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಆ ಟೋಲ್ಗೇಟನ್ನು ತೆರವುಗೊಳಿಸಬೇಕು. ಸುಮಾರು ಒಂದು ವರ್ಷ ಆಯ್ತು, ಆಲ್ರೆಡಿ ಅದು ಆದೇಶ ಬಂದಿತ್ತು ತೆರವುಗೊಳಿಸ್ಬೇಕಂತ, ಇನ್ನೂ ಮುನ್ನಡೆ ಹಾಕಿದ್ದಾರೆ. ಹಾಗಾಗಿ ಮುಂದಿನ ದಿನದಲ್ಲಿ ಆದಷ್ಟು ಬೇಗ ತೆರವುಗೊಳಿಸಬೇಕು, ಇಲ್ಲದಲ್ಲಿ ಮುಂದಿನ ದಿನದಲ್ಲಿ ನಾವು ಹೋರಾಟ ಮಾಡ್ತೀವಿ. ಇದು ಉಪವಾಸ ಸತ್ಯಾಗ್ರಹ ಹೋರಾಟವನ್ನು ಮಾಡ್ಬೇಕಂತೇಳಿ ಎಲ್ಲ ನಮ್ಮ ಲಾರಿ ಮಾಲಕರು, ಕೊಪ್ಪಳ ತಾಲೂಕಿನ ಎಲ್ಲ ಲಾರಿ ಮಾಲಕರು ಮತ್ತು ಸ್ಟೀಲ್ ಗಾಡಿ ಮಾಲಕರು ಎಲ್ಲರೂ ಭಾಗವಹಿಸಿ.